Akashvani Mangalore. Kavyayana ಕವಿ ಮುದ್ದಣನ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ. ಈಗ ಕಾವ್ಯಯಾನದ 63ನೆಯ ಹೆಜ್ಜೆ. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸುವವರು ಮಧೂರು ಮೋಹನ ಕಲ್ಲೂರಾಯ, ವ್ಯಾಖ್ಯಾನಕಾರರು K R ಸುವರ್ಣಕುಮಾರಿ.
ಅಶ್ವಮೇಧದ ಬೆಂಗಾವಲಿಗೆ ಬಂದ ಶತ್ರುಘ್ನನಿಗೆ ಮಂತ್ರಿ ಸುಮತಿಯು ದಾರಿ ಮಧ್ಯೆ ಸಿಕ್ಕ ನೀಲಾಚಲದ ಇತಿಹಾಸವನ್ನು ಹೇಳುತ್ತಾ ಕಾಂಚೀಪುರದ ಅರಸ ರತ್ನಗ್ರೀವನಿಗೆ ಕನಸಿನಲ್ಲಿ ಬ್ರಾಹ್ಮಣನೊಬ್ಬನು ಬಂದು ತೀರ್ಥಯಾತ್ರೆಯ ಫಲವನ್ನು ಹೇಳಿದ ಅನುಭವವಾಯಿತು. ಮರುದಿನ ಬೆಳಗಿನ ಓಲಗದ ಚಾವಡಿಗೆ ಸಲ್ಲಕ್ಷಣ ಭರಿತನಾದ ಬ್ರಾಹ್ಮಣನೊಬ್ಬನು ಬಂದಾಗ ರಾಜ ರತ್ನಗ್ರೀವನು ತೀರ್ಥಕ್ಷೇತ್ರ ಯಾತ್ರೆಗೆ ಯೋಗ್ಯವಾದ ಸ್ಥಳ ಯಾವುದು ಎಂದು ಅವನಲ್ಲಿ ಕೇಳುತ್ತಾನೆ. ಆಗ ತೀರ್ಥಕ್ಷೇತ್ರ ಒಂದರ ಕಥೆಯನ್ನು ಆರಂಭಿಸಿದ ಬ್ರಾಹ್ಮಣ ಹೇಳುತ್ತಾನೆ, ಮೊದಲು ಹಳ್ಳಿಗನಾದ ನಾನು ಪುಣ್ಯದ ಒಂದು ಸ್ಥಳವನ್ನು ಆಯ್ದುಕೊಳ್ಳುತ್ತೇನೆ ಎಂದು ಪ್ರಸಿದ್ಧವಾದ ತೀರ್ಥಕ್ಷೇತ್ರಗಳಲ್ಲಿ ಸಂಚರಿಸುತ್ತಿದ್ದೆ. ಆಗ ಮಧ್ಯ ಮಾರ್ಗದಲ್ಲಿ ಹಲವು ಕರಿಯ ಬೇಡರನ್ನು ಕಂಡೆನು. ಕುತೂಹಲದಿಂದ ಅವರ ವೃತ್ತಾಂತವನ್ನು ಕೇಳುವ ಮನಸ್ಸು ನನಗಾಯಿತು. ಆ ಬೇಡರಲ್ಲಿ ಒಬ್ಬನು ನನಗೆ ಅವರ ಸಂಗತಿಯನ್ನು ತಿಳಿಸಿದನು. ಅಯ್ಯ ಗಹನರೊಡೆಯ, ಕೇಳಯ್ಯ, ಇದೋ ನೋಡು, ಇದೇ ಮೇರು ಪರ್ವತಕ್ಕೆ ಸಮಾನವಾದ ನೀಲಾಚಲ. ಒಮ್ಮೆ ನಮ್ಮ ಬಳಗದವರನ್ನೆಲ್ಲ ಕೂಡಿಕೊಂಡು ಈ ನೀಲಾಚಲದ ತಳದ ಕೆಳಬದಿಯ ಕಾಡಿನಲ್ಲಿ ಬೇಟೆಯಾಡುತ್ತಿದ್ದೆವು. ಆಗ ನಮ್ಮ ಹುಡುಗರಲ್ಲಿ ಒಬ್ಬನು ಮೆಲ್ಲ ಮೆಲ್ಲನೆ ಬೆಟ್ಟದ ತುತ್ತ ತುದಿಗೆ ಹೋದನಂತೆ. ಮುಂದೆ
ಅಂತು ಪೋದ ಬಾಲಕನ ಕಣ್ಗೆ ಒಂದು ಬೆಲೆವಣಿಗಟ್ಟಿನ ದೇವಾರಂ ತೋರೆ ವರ್ಪುದುಂ. ತನಗದು ಮರೆಯ ಒಂದು ತಾಣಂ ಎಂದು ಒಳಪೊಕ್ಕಂ. ಆಗಳ್ ಒಳಗೊಳಗೆ ಒಂದೆಡೆಯುಳ್ ಪರುಟವಣೆಯ ಗಾನದ ನಚ್ಚಣೆಯ ಬಾಜಣೆಯ ಬಿಜ್ಜೋದರರ ಗಂಧರರ ಅಚ್ಚರರ ಗಜಬಜಿಂ ತೇರೈಸಿದ. ಆ ಕುಂಚದ ಕಂಚುಗನ್ನಡಿಯ ಬಿಜ್ಜಣಿಗೆಯ ದೇವಾಂಗನೆಯರ ಗೊಂದಣಂ ಸೇವಿಪ ಭಾವಿಪ ಸಂದ ದೇವರ್ಕಳ ಒಂದು ಒಗ್ಗರಂ.
ಓಲೈಪ ಸೂಳ್ ಅರಿತು ಎರಗುವ ಬೇಡುವ ನೋಡುವ ದೆಸೆಗೊಡೆಯರ ಓಳಿ ಎತ್ತುವ ಆರತಿಯ ಪೊಗೆವ ಧೂಪದ ಬೆಳಗುವ ದೀಪದ ಪೊಸನೋಟಂ ತನ್ನಂ ಬೆಮೆಗೊಳಿಸಲೊಡಂ ಪಸುಳೆ ಕುವರಂ ತನ್ನ ಕಟ್ಟಿದಿರ ಪುರುಷೋತ್ತಮನ ಮೂರ್ತಿಯನ್ ಎವೆ ಇಕ್ಕದ ನಡುನೋಟದಿಂ ದಿಟ್ಟಿಸುತೆ ಕುಳ್ಳಿರಲೊಡಂ.
ಹಾಗೆ ಹೋದ ಹುಡುಗನು ಅಲ್ಲಿ ನೋಡುತ್ತಾನೆ, ರತ್ನಖಚಿತವಾದ ದೇವಾಲಯವೊಂದು ತೋರುತ್ತಿದೆ. ಆಹಾ, ಇದು ಒಳ್ಳೆಯ ಸ್ಥಳ. ತನ್ನ ಗೆಳೆಯರಿಗೆ ಸಿಕ್ಕದ ಹಾಗೆ ಅಡಗಿ ಕುಳಿತುಕೊಳ್ಳಲು ಇದು ಒಳ್ಳೆಯ ಸ್ಥಾನ ಎಂದು ಯೋಚಿಸಿ ಆ ದೇವಾಲಯದ ಒಳಗೆ ಪ್ರವೇಶಿಸಿದನು. ಅಲ್ಲಿ ನೋಡಿದರೆ ತುಂಬಾ ಆಶ್ಚರ್ಯ. ಒಂದು ಕಡೆಯಲ್ಲಿ ವಿಸ್ತಾರವಾದ ಗಾನದ, ನರ್ತನದ, ವಾದನದ, ವಿದ್ಯಾಧರರ, ಗಂಧರ್ವರ, ಅಪ್ಸರೆಯರ ಗಜಬಜದಿಂದ ತುಂಬಿದ ಚೌರಿಯ, ಕಂಚಿನ, ಕನ್ನಡಿಯ, ಬೀಸಣಿಗೆಯ ದೇವವನಿತೆಯರ ಸಮೂಹವನ್ನು ನೋಡಿದ. ಅಷ್ಟೇ ಅಲ್ಲ, ಸೇವೆ ಸಲ್ಲಿಸಲು ಧ್ಯಾನಿಸುವ ಒಳ್ಳೆಯ ದೇವರುಗಳ ಸಮೂಹ, ಓಲೈಸುವ ಸರದಿ ತಿಳಿದು ನಮಸ್ಕರಿಸುವ, ಪ್ರಾರ್ಥಿಸುವ, ನೋಡುವ ದಿಕ್ಪಾಲಕರ ಸಾಲು, ಎತ್ತುವ ಆರತಿಯ, ಹೊಗೆ ಇಕ್ಕಿಸುವ ಧೂಪದ, ಬೆಳಗುವ ದೀಪದ ಹೊಸ ದೃಶ್ಯವು ತನ್ನನ್ನು ಭ್ರಾಂತಿಗೊಳಿಸಿದಾಗ ಈ ಎಳೆಯ ಹುಡುಗನು ತನ್ನ ಎದುರಿನ ಪುರುಷೋತ್ತಮನ ಮೂರ್ತಿಯನ್ನು ಎವೆ ಇಕ್ಕದ ನೆಟ್ಟ ನೋಟದಿಂದ ನೋಡುತ್ತಾ ಕುಳಿತಿದ್ದ. ಆಗ ಪೂಜೆಯ ಸಂದರ್ಭ.
ಭೂ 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 ಎಂದು ಊದುವ ಶಂಕದ ಧಳಂ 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 ಎಂದು ಮೊಳಗುವ ಭೇರಿಯ ತುತ್ತುತ್ತೂರ್ ಎಂದು ಸುಳೈಪ ಪೆರ್ಗಾಳೆಯ ಬಲ್ಲುಲಿಯೊಳೆ ಮಾಪೂಜೆ ಸಮಸಂದುದು. ತರುವಾಯಿಂ ಪರಿಬಿಡಿಯೊಳ್ ಎಡೆಗೊಂಡ ಪಂತಿಗೆ ತೀರ್ಥಪ್ರಸಾದಂಗಳನ್ ಓರಣದಿಂ ಪಚ್ಚುಗೊಟ್ಟುಂ ಸವಿದುಂ ಸರ್ವರುಂ ತಮ್ಮ ತಮ್ಮ ಎಡೆಗೆ ಪೋದಿಂ ಬಳಿಯಂ ತನ್ನ ಪಾಲ ಸಿಕ್ತ ಕಮನ್ ಉಂಡು ಎಮ್ಮೆಳೆಯನು ಪೊರಮಟಂ.
ಹುಡುಗ ಪ್ರವೇಶಿಸಿದ ಆ ದೇವಾಲಯದಲ್ಲಿ ಭೂ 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 ಎಂದು ಶಂಖವನ್ನು ಊದುವ ನಾದ ಕೇಳಿಸಿತು. ಧಳಂ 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 ಎಂದು ಭೇರಿಯ ಘರ್ಜನೆ, ತುತ್ತೂರ್ ಎಂಬ ಕಹಳೆಯ ದೊಡ್ಡ ಸದ್ದಿನಲ್ಲೇ ಮಹಾಪೂಜೆ ನಿತ್ಯದಂತೆ ನಡೆಯಿತು. ಬಳಿಕ ಕ್ರಮ ಪ್ರಕಾರವಾಗಿ ಸೇರಿಕೊಂಡ ಪಂಕ್ತಿಗೆ ತೀರ್ಥಪ್ರಸಾದಗಳನ್ನು ವ್ಯವಸ್ಥಿತವಾಗಿ ಹಂಚಿಕೊಟ್ಟು ಸವಿದು ಸರ್ವರೂ ತಂತಮ್ಮ ನೆಲೆಗೆ ಹೋದರು. ಬಳಿಕ ತನಗೆ ಸಿಕ್ಕಿದ ತನ್ನ ಪಾಲಿನ ನೈವೇದ್ಯವನ್ನು ಉಂಡು ನಮ್ಮ ಎಳೆಯನೂ ಹೊರಟನು. ಆದರೆ ಈ ಹುಡುಗನ ಮನಸ್ಸು ಗಾಬರಿಗೊಂಡಿತ್ತು. ಯಾಕೆಂದರೆ,
ಇನಿ ಒಳ್ತುಂ ತಡೆದೆಂ
ನಾನು ಬಂದು ತುಂಬಾ ಹೊತ್ತಾಯಿತಲ್ಲ,
ಪೆತ್ತವರೇ ಬೈವರೋ ಕಾಣೆ
ನನ್ನ ಹೆತ್ತವರು ಏನು ಬೈಯುತ್ತಾರೋ ಏನೋ
ಎಂಬ ಒಂದು ತಳಮಳದಿಂ ಬಿಮ್ಮನೆ ಬರ್ಪ ಹುಣ್ಯದ ಒಂದು ರೂವಿನ ಎಮ್ಮ ಮುದ್ದು ಕುವರನಂ
ಎಂಬೆಲ್ಲ ಯೋಚನೆಗಳಿಂದ ಗಂಭೀರವಾಗಿ ನಮ್ಮ ಆ ಪುಣ್ಯಮೂರ್ತಿ ಹುಡುಗನೂ ಬರುತ್ತಿದ್ದನು. ಆಗ
ಕಟ್ಟಿದಿರುಳ್ ಕಂಡು ಸೊಂಡಿಲ ಒಂದು ಚೆಲ್ವಿನ ಪಲ್ಲ ಮರಿ ಬಗೆಯೊಳ್ ಪೊಡರುವಂತು ಪೊತ್ತ ನಾಲ್ಕು ತೋಳ ಶೋಭೆಯ ಕಂದನ ಒಂದು ಇರಂ ಮನಂಬುಗಲೊಡಂ.
ಅವನ ದಾರಿಯ ಎದುರಲ್ಲೇ ಸೊಂಡಿಲ ಒಂದು ಆನೆಯ ಮರಿ ಮೆಚ್ಚಿಗೆಯಾದಂತೆ ಧರಿಸಿಕೊಂಡ ನಾಲ್ಕು ತೋಳುಗಳ ಶೋಭೆಯ ಕಂದನ ಒಂದು ಸೌಂದರ್ಯವೂ ಮನಸ್ಸಿಗೆ ನಾಟಿತು.
ಸಂತಸದ ಆಚ್ಚರಿಯೊರ್ಮೊದಲೊಳ್ ಒಗೆ ತರ್ಪುದುಂ.
ಆಗ ಸಂತೋಷ ಆಶ್ಚರ್ಯ ಒಮ್ಮೆಲೆ ಉಂಟಾಯಿತು.
ಈ ಕಥೆಯಂ ಆತನು ಕೇಳ್ದೆವು.
ಈ ಕಥೆಯನ್ನು ಆತನು ನಮಗೆ ಹೇಳಿದನು. ಆಗ
ಆಗಳ್ ಆಗಳ್ ತಾಂಪೋದುದಂ ಕಂಡುದಂ ಕೊಂಡುದಂ ಉಂಡುದಂ ಮತ್ತಂ ಬರ್ಪ ಆ ಬಟ್ಟೆಯೊಳೆ ಪೊಸತೋಳ್ ಕವಲೊಡದುದಂ. ಆ ಬಟ್ಟೆಯೊಳೆ ಪೊಸತೋಳ್ ಕವಲೊಡದುದಂ ಯಮಗೆ ತಿಳಿಯೆ ಪೇಳ್ದುಂ ನಡೆದುಂ ಬಳಲದೆ.
ನಡೆದುಂ ಬಳಲದೆ ನುಡಿದುಂ ಬೇಸರದ ತನ್ನವತೆಯಂ ತೋರಿಸಿದಂ ಏರಿದರ ಅರಸ. ಪಾರದಂ ಸಿದ್ಧರ ಸಮಾದ ಒಂದು ಸಂತಸಂ ಬಾಲನ ಇರವಂ ಕಂಡೊಡೆ ಅಪ್ಪುದುಂ. ಆಮೆಲ್ಲರೂ ಆ ನೀಲಗಿರಿಯ, ಆಮೆಲ್ಲರೂ ಆ ನೀಲಗಿರಿಯ ಮುಗಿಲ ನಿಗರದ ಶಿಖರಮನ್ ಏರಿ ಮೈವೆತ್ತ ಶ್ರೀ ಪುರುಷೋತ್ತಮನಂ ಕಂಡು ಇಂತು ಪಾವನರಾದೆವೈ. ಎಮಗೆ ಆವಗಂ ಪಸಿವು ನಿದ್ದೆಗಳ ನೋವಾಗದು. ನೀನು ಆ ಕಾರುಣಿಕ ಮೂರ್ತಿಯಂ ಕಣ್ದಣಿಯೆ ಕಂಡು ಧನ್ಯನಾಗು, ಪೋಗು ಪೋಗು ಎಂದು ಎನಗೆ ಬಟ್ಟೆ ದೋರಿ ಬೇಡರ್ ತಮ್ಮ ಆವಾಸದತ್ತಲ್ ಸಂದರು.
ಆಗ ತಾನು ಹೋದುದನ್ನು, ಕಂಡುದನ್ನು, ತೆಗೆದುಕೊಂಡುದನ್ನು, ಉಂಡುದನ್ನು ಮತ್ತು ಬರುವ ಆ ದಾರಿಯಲ್ಲೇ ಹೊಸ ತೋಳು ಕವಲೊಡೆದುದನ್ನು ನಮಗೆ ತಿಳಿಯುವಂತೆಯೇ ವಿವರಿಸಿದ. ಇಷ್ಟೆಲ್ಲ ನಡೆದರೂ, ಅಂದರೆ ನಡೆದು ನೋಡಿ ಗಾಬರಿಗೊಂಡರೂ ಬೇಸರ ಪಡದ ತನ್ನ ಅವಸ್ಥೆಯನ್ನು ಆತ ನಮಗೆ ತೋರಿಸಿದ. ಓ ಯೋಗ್ಯರ ಅರಸನೇ, ಪಾದರಸವು ಸಿದ್ಧರಸವಾದ ಒಂದು ಸಂತೋಷವು ಬಾಲಕನ ಸ್ಥಿತಿಯನ್ನು ಕಂಡಾಗ ನಮಗಾಯಿತು. ಆಗ ನಾವೆಲ್ಲರೂ ಆ ನೀಲಗಿರಿಯ ಮುಗಿಲೆತ್ತರದ ಶಿಖರವನ್ನು ಏರಿ ಮಹಿಮೆಗೊಂಡ ಶ್ರೀ ಪುರುಷೋತ್ತಮನನ್ನು ಕಂಡು ನಮ್ಮ ಜನ್ಮವನ್ನು ಪಾವನವಾಗಿಸಿಕೊಂಡೆವು. ಇದು ನಡೆದ ಬಳಿಕ ನಮ್ಮಲ್ಲಿ ಏನೋ ಒಂದು ಬದಲಾವಣೆಯನ್ನು ಕಂಡುಕೊಂಡೆವು. ನಮಗೆ ಯಾವಾಗಲೂ ಹಸಿವು ನಿದ್ದೆಗಳ ಬಾಧೆಯಿಲ್ಲ. ನೀನು ಆ ಪ್ರಭಾವಶಾಲಿಯಾದ ಮೂರ್ತಿಯನ್ನು ಕಣ್ಣು ದಣಿಯುವಷ್ಟು ಕಂಡು ಧನ್ಯನಾಗು, ಹೋಗಯ್ಯ ಹೋಗು ಎಂದು ನನಗೆ ದಾರಿ ತೋರಿಸಿ ಬೇಡರು ತಮ್ಮ ನಿವಾಸದ ಕಡೆಗೆ ಹೋದರು. ಅರಸ,
ಇಂತು ತನ್ನ ಮುನ್ನೊಡಲ ಒಗೆತನದ ಸುಕೃತಿ ವಿಶೇಷದಿಂ ಆ ಬೇಡರ್ ಒಂದು ಉಪದೇಶಮಂ ಒಪ್ಪುಗೊಂಡು ಪೆಸರ್ವೆತ್ತ ನೀಲಶೈಲಮಂ ಅಡರ್ದು.
ಆದಿಮೂರ್ತಿಯ ದರ್ಶನದಿಂ ಆನುಂ ಆತನ ಸಾರೂಪ್ಯ ಪದವಿಯೊಳ್ ಸಂದು ಬಂದೆನ್ ಅರಸ. ಈಗಳ್ ಆನುಂ ನಿಶ್ಚಿಂತಂ ನಿನಗಂ ಈ ಒಗೆ ವಗೆಯ ಪೊರೆ ತಿಣ್ಣಮಾಗೆ ನಿಕ್ಕುವಂ. ಆ ದೈವದ ಒಂದು ನೆರಂ ಪಾರಲಪ್ಪುದು ಎಂದು ಕಥಿಸಿದಂ.
ಹೀಗೆ ತನ್ನ ಪೂರ್ವಜನ್ಮದ ಸಂಬಂಧದ ಪುಣ್ಯ ವಿಶೇಷದಿಂದ ಆ ಬೇಡರ ಒಂದು ಉಪದೇಶವನ್ನು ಒಪ್ಪಿಕೊಂಡು ಪ್ರಸಿದ್ಧವಾದ ನೀಲಾಚಲವನ್ನು ಏರಿ ಆ ಆದಿಮೂರ್ತಿಯ ದರ್ಶನದಿಂದ ನಾನು ಆತನ ಸಾರೂಪ್ಯ ಪದವಿಯಲ್ಲಿ ಸಂದು ಬಂದೆನು. ಅರಸ, ಈಗ ನಾನು ನಿಶ್ಚಿಂತನಾಗಿದ್ದೇನೆ. ನಿನಗೂ ಈ ಭವಚಿಂತೆಯ ಹೊರೆ ಭಾರವಾಗಿದ್ದರೆ ನಿಶ್ಚಯವಾಗಿ ಆ ದೈವದ ಒಂದು ಸಹಾಯವನ್ನು ಹಾರೈಸಬಹುದು.
ಓ ಲವಣಾಂತಕ,
ಲವಣಾಸುರನಿಗೆ ಯಮನಾದ ಶತ್ರುಘ್ನನೇ,
ಇಂತು ತನ್ನ ಒಂದು ಇರವಂ ಕೇಳಿಸಿದ ಬ್ರಾಹ್ಮಣನಂ ರನ್ನ ಗೊರಲಂ ಮತ್ತಂ ಅದೊರ್ಮೆ.
ಹೀಗೆ ತನ್ನ ಒಂದು ಸ್ಥಿತಿಯನ್ನು ಹೇಳಿದ ಬ್ರಾಹ್ಮಣನನ್ನು ರತ್ನಗ್ರೀವನು ಮತ್ತೊಮ್ಮೆ ನಮಸ್ಕರಿಸುತ್ತಾ,
ಲೇಸು ಲೇಸೈ
ಒಳ್ಳೆಯದು,
ನೀಂ ಧನ್ಯಂ ಸಾಜಂ ನಿನ್ನ ಒಂದು ದರ್ಶನಮಪ್ಪಿನಂ ಆನುಂ ಧನ್ಯನಿಂ.
ನೀನೂ ಧನ್ಯನೇ ಸರಿ, ನಿನ್ನ ಒಂದು ದರ್ಶನದಿಂದ ನಾನೂ ಧನ್ಯನಾದೆ. ಆದರೆ
ಆದೊಡಮಂ ಅಂತು ಏರ್ಪಟ್ಟ ಕ್ಷೇತ್ರಮಂ ಕಣ್ಣಾರೆ ಕಂಡು
ಅಂತಹ ಕ್ಷೇತ್ರವನ್ನು ಕಣ್ಣಾರೆ ಕಾಣುತ್ತಾ
ಬಂದ ಭವದ ಬವಣೆಯೊಂದ ಅದಂತು
ಬಂದ ಹುಟ್ಟಿನ ತೊಳಲಾಟವೂ ಸೇರಿದಂತೆ
ಮುಂದಣ ಭವದ ಭಾವಂ ಬಾರದಂತುಂ ತಡೆಗೆಯ್ಯುವುದೇ ಮೇಲ್.
ಮುಂದಿನ ಜನ್ಮದ ಸ್ಥಿತಿಯು ಬಾರದಂತೆ ತಡೆಗೆಯ್ಯುವುದು ಮೇಲಲ್ಲವೇ?
ಅಂತದು ಕಾರಣಂ ನೀನೇ ನಾಯಕನಾಗಿ ಕೊಂಡೊಯ್ದು ಆ ಕ್ಷೇತ್ರಮಂ ಯಮಗಂ ತೋರ
ಆದುದರಿಂದ ನೀನೇ ಮುಂದಾಳುವಾಗಿ ನಿಂತು ಆ ಕ್ಷೇತ್ರವನ್ನು ನಮಗೂ ತೋರಿಸು
ಎಂಬುದು ವಿಪ್ರಂ
ಎಂದು ಹೇಳಿದಾಗ ಬ್ರಾಹ್ಮಣನು
ತಪ್ಪೇನ್ ಬರಲಪ್ಪೆನ್.
ಒಳ್ಳೆಯದು, ತಪ್ಪೇನು, ಕರೆದುಕೊಂಡು ಹೋಗುತ್ತೇನೆ
ಎಂದು ಸಂತವಿಡೆ ಜಾತ್ರೆಯ ಪಯಣಕ್ಕೆ ಪವಣಾದ ಸನ್ನಣ ಮಣಿಯಾದುದು
ಎಂದು ಸಮಾಧಾನಪಡಿಸಲು ಯಾತ್ರೆಯ ಪಯಣಕ್ಕೆ ತಕ್ಕುದಾದ ಸನ್ನಾಹವೂ ಸಿದ್ಧವಾಯಿತು.
ಆ ಪೊಳ್ತಿಂಗೆ ಪೊಳಲ ಕೇರಿ ಕೇರಿಯ ಬೀದಿ ಬೀದಿಯೊಳ್ ಎತ್ತಂ ಓ ಒಗೆತನದ ದಂದುಗದ ಬೇನೆಯ ಸೂಡಿಂಬೇವರ್ ಸಂಸ್ಕೃತಿಯ ಕಣ್ಣಿವಲೆಯೊಳ್ ಕಟ್ಟುವಡೆದು ನೋವರ್ ಮುಂಚಿ ಬಂದ ಸಂಚಿನ ಪ್ರಪಂಚದ ಕೊಲೆಗುತ್ತದ ಬೇನೆಗೆ ನರಲ್ವರು. ಅರುವಗೆಗಳ್ಗೆ ತಮ್ಮಮ್ಮಾರುಗೊಟ್ಟ ತೊಳ್ತರ್ ಇದೇ ಮಾರಾಯಂ ತೀರ್ಥಯಾತ್ರೆಗೆ ಪೊರಮಡುಗುಂ ಇದೇ ಮಾರಾಯಂ ತೀರ್ಥಯಾತ್ರೆಗೆ ಪೊರಮಡುಗುಂ ಮನಮುಳ್ಳರ್ ಬರಲಕ್ಕುಂ ಎಂದು ಡಂಗುರಮಂ ಸಾರುವಂತಿರಂ ಅಂಕವರೆ ಮೊಳಗಲೊಡಂ ತಮಗೆ ಈ ಬಾಳ್ಕೆಯೇಂ ಬಾಳ್ತೆ, ತಮಗೆ ಈ ಬಾಳ್ಕೆಯೇಂ ಬಾಳ್ತೆ ಎಂದು ಪೌರರೆಲ್ಲರ್ ಪೊರ ಪಯಣಕ್ಕೆ ಅನುವಾದರು ಎಂದು ಪೌರರೆಲ್ಲರ್ ಪೊರ ಪಯಣಕ್ಕೆ ಅನುವಾದರು.
ಇಷ್ಟಾಗುವಾಗ ವಿಚಾರವೆಲ್ಲ ಊರಿಗೆ ತಿಳಿಯದಿರುತ್ತದೆಯೇ? ಪ್ರಜಾಜನರಿಗೆಲ್ಲ ಸಂತೋಷವೋ ಸಂತೋಷ. ಪಟ್ಟಣದ ಕೇರಿ ಕೇರಿಯ ಬೀದಿ ಬೀದಿಯಲ್ಲೆಲ್ಲ ಡಂಗುರ ಸಾರಲಾಯಿತು. ಕೇಳಿರಿ, ಎಲ್ಲರೂ ಬನ್ನಿರಿ, ನಮ್ಮ ಮಹಾರಾಜನೂ ತೀರ್ಥಯಾತ್ರೆಗೆ ಹೊರಡುತ್ತಿದ್ದಾನೆ, ಮನಸ್ಸಿದ್ದವರೂ ರಾಜನ ಜೊತೆಗೆ ಬರಬಹುದು ಎಂದು ರಣಭೇರಿ ಗರ್ಜಿಸಿದಂತೆ ಡಂಗುರವನ್ನು ಸಾರಲಾಯಿತು. ಇದನ್ನು ಕೇಳಿದ ಪ್ರಜಾಜನರಿಗೆ ಈ ಬದುಕು, ಈ ಸಂಸಾರದ ಗೊಂದಲ ಸಮಸ್ಯೆಗಳಿಂದ ಕೂಡಿದ ಜೀವನ ಏನು ಪ್ರಯೋಜನ ಎಂದು ಪೌರರೆಲ್ಲ ತೀರ್ಥಕ್ಷೇತ್ರಕ್ಕೆ ರಾಜನ ಜೊತೆ ಪ್ರಯಾಣಿಸಲು ಸಿದ್ಧರಾದರು.
ಕಾವ್ಯಯಾನ ಮುದ್ದಣ ಕವಿಯ ಶ್ರೀರಾಮಾಶ್ವಮೇಧಂ ಕಾವ್ಯದ ವಾಚನ ವ್ಯಾಖ್ಯಾನ ಪ್ರಸಾರವಾಯಿತು. ಇಂದಿನ ಕಾವ್ಯಯಾನದಲ್ಲಿ ವಾಚನಕಾರರಾಗಿ ಭಾಗವಹಿಸಿದವರು ಮಧೂರು ಮೋಹನ ಕಲ್ಲೂರಾಯ, ವ್ಯಾಖ್ಯಾನಕಾರರು K R ಸುವರ್ಣಕುಮಾರಿ. ಪರಿಕಲ್ಪನೆ ಡಾಕ್ಟರ್ ವಸಂತಕುಮಾರ್ ಪೆರ್ಲಾ, ಪ್ರಸಾರ ಸಂಯೋಜನೆ ಡಾಕ್ಟರ್ ಬಿಎಂ ಶರಭೇಂದ್ರ ಸ್ವಾಮಿ.